ಪುರಾಣದ ಕತೆಗಳಲ್ಲಿ ಅಡಕವಾಗಿರುವ ನೀತಿಯೇ ಜ್ಞಾನ. ಅದರ ಅಧ್ಯಯನ ಅನುಸರಣೆ ಮನುಷ್ಯನ ವ್ಯಕ್ತಿತ್ವವನ್ನು ರೂಪಿಸುತ್ತದೆ. ಸತ್ಯದ ಹಾದಿಯಲ್ಲಿ ನಡೆಯಬೇಕು ಎಂಬ ನೀತಿ, ಕೊಟ್ಟ ಮಾತಿಗೆ ತಪ್ಪಬಾರದು ಎಂಬ ಬುದ್ಧಿ, ತಂದೆ ತಾಯಿ ಹಿರಿಯರ ಸೇವೆಯೇ ಧರ್ಮ ಎಂಬ ಪ್ರಜ್ಞೆಯನ್ನು ಬೆಳೆಸುತ್ತದೆ. ದುಷ್ಟಹನನ, ಶಿಷ್ಟರ ಪಾಲನೆಯೇ ಎಲ್ಲ ಪುರಾಣಗಳ ಮೂಲನೀತಿ. ಪಾಲ್ಗಡಲವಾಸ ಶ್ರೀಹರಿಯ ಹಲವು ಅವತಾರಗಳೆಲ್ಲವೂ ದುಷ್ಟ ನಾಶಕ್ಕಾಗಿಯೇ. ಮಾಧವನ ಸಜ್ಜನ ಸಂರಕ್ಷಣೆಯ ಈ ಕಾಯಕಕ್ಕೆ ಸಹಕಾರಿಯಾಗಿ ದೇವದೇವಿಯರು ರೂಪಾಂತರದಿಂದ ಭುವಿಗಿಳಿದಿದ್ದಾರೆ. ಪುಣ್ಯಕ್ಷೇತ್ರಗಳ ಇತಿಹಾಸವನ್ನು ಶೋಧಿಸುತ್ತಾ ಹೋದಂತೆ ಇದು ವೇದ್ಯವಾಗುತ್ತದೆ. ಕಟೀಲಿನ ದುರ್ಗಾಪರಮೇಶ್ವರಿಯ ಆವಿರ್ಭಾವ ಅಂತಹ ವಿಸ್ಮಯ ಘಟನೆಗಳಲ್ಲಿ ಒಂದು. ಅರುಣಾಸುರನೆನ್ನುವ ದಾನವ ಬ್ರಹ್ಮನಿಂದ ವಿಶೇಷ ವರಗಳನ್ನು ಪಡೆದು ಅದರ ದುರ್ವಿನಿಯೋಗ ಮಾಡತೊಡಗಿದ. ಸಜ್ಜನರ ಕಣ್ಣೀರಿಗೆ ಕಾರಣನಾದ ಅವನ ನಾಶವನ್ನು ಎಲ್ಲರೂ ಕಾಯುತ್ತಿದ್ದರು. ಬ್ರಹ್ಮನ ವರದ ಬಲ, ಗಾಯತ್ರಿ ಮಂತ್ರ ಪಠಣದ ಪುಣ್ಯ ಅವನ ನಾಶವನ್ನು ವಿಳಂಬಿಸುತ್ತಿತ್ತು. ಸಜ್ಜನರ ಕಣ್ಣೀರ ಶಾಪವೋ ಅಲ್ಲ ಭೂದೇವಿಯ ಅಳಲೋ ಇಳೆಯ ಕಡೆ ಮಳೆ ಹರಿಸುವುದನ್ನೇ ನಿಲ್ಲಿಸಿದರು ಸುಮನಸರು. 12 ವರ್ಷದ ಕ್ಷಾಮದ ಬಿಸಿಯಿಂದ ಎಚ್ಚೆತ್ತ ಮುನಿ ಜಾಬಾಲಿ ರಸೆಯಲ್ಲಿ ಯಾಗವನ್ನು ಮಾಡಿ ಸುರರ್ಕಳರ ಸಂತುಷ್ಟಿಸುವ ಸಂಕಲ್ಪ ಮಾಡಿದರು. ಅದಕ್ಕನುಕೂಲ ದ್ರವ್ಯಗಳನ್ನು ಹೊಂದಿಸಲು ತಮ್ಮ ತಪಶ್ಶಕ್ತಿಯಿಂದ ಪುಣ್ಯಲೋಕದ ಸುರಭಿಯ ಅಪೇಕ್ಷೆಯಲ್ಲಿ ದಿವಭೂಮಿಯನ್ನು ಸೇರಿದರು. ಸೌರಭೇಯಿಯಾದ ನಂದಿನಿಯ ಇರವನ್ನು ದೇವೇಂದ್ರ ತೋರಿ ಸ್ವ ಇಚ್ಛೆಯಿಂದ ಅವಳು ಬರುವುದಿದ್ದರೆ ಕರೆದುಕೊಂಡು ಹೋಗು ಎಂದರು. ಧಾತ್ರಿಯ ಕ್ಷಾಮ ನಿವಾರಣೆಗೆ ಇಳಿದು ಬಾರಮ್ಮ ಎಂದು ಪರಿಪರಿಯಾಗಿ ಬೇಡಿದರೂ ಕಪಟಿಗಳು, ಕಾಮುಕರು, ಪಾಪಿಗಳಿಂದ ತುಂಬಿದ ಪೃಥ್ವಿಗೆ ದಿವಧೇನುವಾದ ನಾನು ಇಳಿದು ಬರಲಾರೆ ಎಂಬ ಅಹಂಭಾವವ ತೋರಿದಳು. ಇಳೆಯ ಅವಹೇಳನವನ್ನು ತಡೆಯದ ಮುನಿ ಸುರಭಿಸುತೆಗೆ ಶಪಿಸಿದರು, ನದಿಯಾಗಿ ಭೂಮಿಯನ್ನೇ ಸೇರು ಎಂದು. ಕೋಪದ ಭರದಲ್ಲಿ ಆಡಿದ ವಾಕ್ಯಗಳಾದರೂ ಲೋಕ ಕಲ್ಯಾಣವನ್ನೇ ಮಾಡಿದ ಮಹಾಮುನಿ ಜಾಬಾಲಿ. ಮಳೆಯನ್ನು ಕಾಣದ ಇಳೆಗೆ ಜೀವನದಿಯಾಗಿ ಹರಿದು ಬರುವ ಶಾಪ. ಇದರಿಂದ ಧರೆಯ ಕ್ಷಾಮದ ಪರಿಹಾರವೂ ಆಗುತ್ತದೆ, ನಂದಿನಿಗೆ ಶಿಕ್ಷೆಯೂ ದೊರೆತಂತಾಗುತ್ತದೆ. ಶಾಪದ ಪರಿಹಾರಕ್ಕೆ ಶ್ರೀದೇವಿಯ ಮೊರೆ ಹೊಕ್ಕ ನಂದಿನಿಯ ಶಾಪವನ್ನು ಮಹತ್ತರವಾದ ವರವಾಗಿ ಪರಿವರ್ತಿಸಿದಳು ಜಗನ್ಮಾತೆ. ನದಿಯಾಗಿ ಹರಿಯುವ ಸಂದರ್ಭದಲ್ಲಿ ಅವಳ ಕಟಿಯಿಂದ ಮಗಳಾಗಿ ಜನಿಸುವೆ ಎಂದು. ಜಗದಾದಿಮಾಯೆಯನ್ನೇ ಮಗಳಾಗಿ ಪಡೆಯುವ ಸೌಭಾಗ್ಯ ನಂದಿನಿಗೆ ಒಲಿದು ಬಂತು.
ಗುಡುಗಿಲ್ಲ, ಮಿಂಚಿಲ್ಲ, ಒಂದು ಹನಿ ಮಳೆಯಿಲ್ಲ. ಬೇಸಿಗೆಯ ಪೂರ್ವದ ಮಾಘ ಮಾಸದ ಹುಣ್ಣಿಮೆಯ ದಿನ ಚರಾಚರ ಜೀವಿಗಳಿಗೆ ಜೀವನದಿಯಾಗಿ ಹರಿದು ಬಂದ ನಂದಿನಿ ಕೇವಲ ಅಘನಾಶಿನಿಯಾದದ್ದು ಮಾತ್ರವಲ್ಲ, ಅರುಣಾಸುರನ ಹನನಕ್ಕೆ, ಜಗದಂಬಿಕೆಯ ಅವತಾರಕ್ಕೆ ಕಾರಣಳಾದಳು. ತಾಯಿ ಭ್ರಮರಾಂಬೆಯ ಪಾದದಡಿಯಲ್ಲಿ ಹರಿಯುವ ನಂದಿನಿಯ ಪ್ರತಿಯೊಂದು ಹನಿ ತೀರ್ಥಕ್ಕೆ ಸಮಾನವಾದದ್ದು. ಸಜ್ಜನರು ಲೋಕ ಕಲ್ಯಾಣವನ್ನೇ ಮಾಡುವ ಸದಾಶಯವನ್ನು ಹೊಂದಿದ್ದಾರೆ ಎನ್ನುವುದಕ್ಕೆ ಇದು ಮತ್ತೊಂದು ನಿರೂಪಣೆಯಷ್ಟೇ. ಜನ್ಮಭೂಮಿಯ ಅವಮಾನ ನಮಗೆ ಸಹ್ಯವಾದುದಲ್ಲ, ಸಹಿಸಬಾರದು ಎನ್ನುವ ನೀತಿ. ಸುಜನರ ನಾಡಿನಲ್ಲಿದ್ದರೂ ಅಹಂಕಾರದಿಂದ ವರ್ತಿಸಿದರೆ ಪತನ ಖಚಿತ ಮತ್ತೊಂದು ನೀತಿ. ಭಕ್ತಿಗೊಲಿಯದ ದೇವನಿಲ್ಲ. ಸ್ವಚ್ಛ ಮನಸ್ಸಿನಿಂದ ಕರೆದಾಗ ದೇವಿ ಒಲಿದು ಶಾಪವನ್ನೇ ವರವನ್ನಾಗಿಸಿ ಪರಮ ಸೌಭಾಗ್ಯವ ಕರುಣಿಸುತ್ತಾಳೆ ಎಂಬ ಮಗದೊಂದು ನೀತಿ. ದುಷ್ಟಮರ್ದನ ಶತಸಿದ್ಧ. ತಾಳ್ಮೆಯಿಂದ ಕಾಯಬೇಕು, ಕಾವಳಂಬಿಕೆ ಎಂದು ನಂಬಬೇಕು. ಧರ್ಮದ ಹಾದಿಯಲ್ಲಿ ನಡೆದಾಗ ನೋವಾದರೂ ಸೋಲಿಲ್ಲ. ಪರಮಮಂಗಲೆ ಶ್ರೀದೇವಿಯ ಕಾಣಲು ಕಾರಣಳಾದ ನಂದಿನಿಯ ಅವತರಣದ ದಿನವಿಂದು ಮಾಘಶುದ್ಧ ಪೌರ್ಣಿಮೆಯ ಶುಭ ದಿನ. ಕಟೀಲಿನಲ್ಲಿ ನೆಲೆಯಾದ ನಂದಿನಿ ನಂದೆ ಭ್ರಮರಾಂಬೆಗೆ ನಂದಿನಿ ನದಿಯಲ್ಲಿ ಮಿಂದು ಭಕ್ತಿಯಿಂದ ಅರ್ಪಿಸಿದ ಸೇವೆಯಿಂದ ಸರ್ವ ಮನೋಕಾಮನೆಗಳು ಈಡೇರುತ್ತವೆ ಎಂದು ಭಕ್ತರ ದೃಢವಾದ ನಂಬಿಕೆ. ಭಕ್ತಿಯಿಂದ ಅರ್ಪಿಸಿದ ಮಲ್ಲಿಗೆ, ಸೀರೆ, ಸೀಯಾಳ, ಕಪ್ಪು ಬಳೆಗಳನ್ನು ಪ್ರೀತಿಯಿಂದ ಸ್ವೀಕರಿಸುತ್ತಾಳೆ ಕಟೀಲಮ್ಮ.